ಈ ವೇದಿಕೆ ಮೇಲೆ ಆಸೀನಾಗಿರುವ ನನ್ನ ನೆಚ್ಚಿನ ಶಿಕ್ಷಕರೇ ಹಾಗೂ ಊರಿನ ಗಣ್ಯಮಾನ್ಯರೇ ಹಾಗೂ ಈ ಶುಭ ಸಂದರ್ಭದಲ್ಲಿ ಭಾಗಿಯಾಗಿರುವ ನನ್ನ ನೆಚ್ಚಿನ ಶಿಕ್ಷಕರೇ ಹಾಗೂ ಊರಿನ ಗಣ್ಯಮಾನ್ಯರೇ, ನನ್ನ ಆತ್ಮೀಯ ನನ್ನ ಆತ್ಮೀಯ ಗೆಳೆಯರೇ ಮತ್ತು ಗೆಳತಿಯರೇ, ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು. ಗೆಳೆಯರೇ, ನಮ್ಮ ಭಾರತ ಹಿಂದೂ ಹಿಂದೂ ವಿಶ್ವದಲ್ಲಿ ಭಾಗಿಯಾಗಿರುವ ನನ್ನ ಗೆಳೆಯರೇ, ನಮ್ಮ ಭಾರತ ಹಿಂದೂ ವಿಶ್ವದಲ್ಲಿ ಅತಿ ವೇಗವಾಗಿ
ಹೇಳ್ತಾರೆ ಸರ್ ಅವರು, ವೇದಿಕೆ ಮೇಲೆ ಬರೋಣ ಸ್ವಲ್ಪ ಇದು ಆಗುತ್ತಲ್ಲ. ಭಯಪಟ್ಟು ಅದಾರ ಅವ್ರೀಗ. ಸ್ವಲ್ಪ ಸ್ಟೇಜ್ ಕರೇಜ್ ಇರಲ್ಲಲ್ರಿ ಮಕ್ಕಳಿಗೆ.
ಮೊಬೈಲ್ ಚಾಲೂ ಅದಲ್ರಿ, ಅವಿದ್ರ ಅನ್ಸ್ತಾರೆ ರೀ ನಿಮ್ಗೆ.
ಗೆಳೆಯರೇ, ನಮ್ಮ ಭಾರತ ಹಿಂದೂ ವಿಶ್ವದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ದೇಶಗಳಲ್ಲಿ ಮುಂಚೂಣಿಯಲ್ಲಿರುವ ದೇಶವಾಗಿದೆ. ನಮ್ಮ ದೇಶ ವಿವಿಧ ಜಾತಿ, ಧರ್ಮ, ಸಂಸ್ಕೃತಿ ಮತ್ತು ನಂಬಿಕೆಗಳ ಮೇಲೆ ನಿಂತಿರುವಂತಹ ದೇಶವಾದ ಎಲ್ಲರೂ ಒಟ್ಟಾಗಿ ವಾಸಿಸುವ ವೈವಿಧ್ಯತೆಯ ದೇಶವಾಗಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವ ದೇಶವಾಗಿದೆ. ವಿಶ್ವದ ಅತಿ ದೊಡ್ಡದಾದ ಪ್ರಜಾಪ್ರಭುತ್ವ ದೇಶ ಎಂಬುದು ನಮಗೆಲ್ಲ ತಿಳಿದ ವಿಷಯವಾಗಿದೆ. ಮತ್ತು ದೇಶದಂತ ರಾಷ್ಟ್ರೀಯತೆ, ಭಕ್ತಿಗೀತೆ ಭಾವನೆಯನ್ನು ಹೊತ್ತಿಸಲು ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಇದು ನಮ್ಮ ಭಾರತ ಸ್ವತಂತ್ರ ಹೋರಾಟಗಾರರ ಶೌರ್ಯ ಮತ್ತು ಹೋರಾಟಗಳನ್ನು ನೆನಪು ಮಾಡುತ್ತದೆ. ಆತ್ಮೀಯರೇ, ಭಾರತಕ್ಕೆ ಸ್ವತಂತ್ರ ಬ್ರಿಟಿಷರು ಸುಲಭವಾಗಿ ದೊರೆಯಲಿಲ್ಲ. ಇದಕ್ಕಾಗಿ ಹಲವಾರು ವರ್ಷಗಳ ಹೋರಾಟವೇ ನಡೆದಿದೆ. ಭಾರತ ಸ್ವತಂತ್ರ ಇತಿಹಾಸವನ್ನು ನಾವು ಗಮನಿಸಿದರೆ ನಮಗೆ ಅದರ ಅರಿವು ಉಂಟಾಗುತ್ತದೆ. ಕ್ರಿಸ್ತಶಕ ಹದಿನೇಳುನೂರ ಐವತ್ತೇಳರಿಂದ ಸುಮಾರು ಎರಡ್ನೂರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳುವಲ್ಲಿ ಯಶಸ್ವಿಯಾದರು. ಹಾಗೆಯೇ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು ಬಂದಿತ್ತು. ಇಷ್ಟು ಹೇಳಿ ನನ್ನ ಭಾಷಣಕ್ಕೆ ವಿರಾಮ ಕೊಡಿ. ಜೈ ಹಿಂದ್, ಜೈ ಭಾರತ್.
ಪವಿತ್ರ ಈ ವಿದ್ಯಾರ್ಥಿಗೆ ಧನ್ಯವಾದಗಳು.